ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದಲ್ಲಿ ರಾಜ್ಯ ಮಾಹಿತಿ ಆಯುಕ್ತರಿಂದ ಮಾಹಿತಿ ಹಕ್ಕು ಅಧಿನಿಯಮ ಕುರಿತು ಜಾಗೃತಿ ಮತ್ತು ಸಂವಾದ ಕಾರ್ಯಕ್ರಮ. ಚಾಮರಾಜನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಜಿಲ್ಲೆಯ ವಿವಿಧ ಇಲಾಖೆಗಳ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಮಾಹಿತಿ ಹಕ್ಕು ಕಾಯ್ದೆ ಕುರಿತು ಕಾರ್ಯಾಗಾರ ಹಾಗೂ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮಾಹಿತಿ ಆಯುಕ್ತರಾದ ಡಾಕ್ಟರ್ ಹರೀಶ್ ಕುಮಾರ್ ಹಾಗೂ ಕೆ. ಬದ್ರುದ್ದೀನ್ ರವರು ಮಾತನಾಡಿ, ಉನ್ನತ ಅಧಿಕಾರಸ್ಥರಿಂದ ಹಿಡಿದು ಗ್ರಾಮ ಪಂಚಾಯಿತಿವರೆಗಿನ ಎಲ್ಲ ಸಾರ್ವಜನಿಕ ಪ್ರಾಧಿಕಾರಿಗಳು ಮಾಹಿತಿ ಹಕ್ಕು ಕಾಯ್ದೆ ವ್ಯಾಪ್ತಿಗೆ ಬರಲಿವೆ. ಹೀಗಾಗಿ ಮಾಹಿತಿ ಹಕ್ಕಿನಡಿ ಕೇಳಲಾಗುವ ಯಾವುದೇ ಅರ್ಜಿಯನ್ನು ನಿರ್ಲಕ್ಷ್ಯ ಮಾಡದೆ ಕಾಲಮಿತಿಯೊಳಗೆ ವಿಲೇವಾರಿ ಮಾಡುವ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ ಎಂದು ತಿಳಿಸಿದರು. ಆಡಳಿತದಲ್ಲಿ ಪಾರದರ್ಶಕತೆ, ಉತ್ತರದಾಯಿತ್ವ ಉದ್ದೇಶದೊಂದಿಗೆ ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದಿದೆ. ಸರಳ, ಸಂಕೀರ್ಣ, ಬಲಿಷ್ಠ ಮಾಹಿತಿ ಹಕ್ಕು ಕಾಯ್ದೆಯನ್ನು 2005ರಲ್ಲಿ ಜಾರಿಗೆ ತರಲಾಯಿತು. ವ್ಯವಸ್ಥೆಯ ಲೋಪದೋಷಗಳನ್ನು ಕೇಳುವ ಹಕ್ಕು ಪ್ರಜೆಗಳಿದೆ. ಸ್ವಾತಂತ್ರ್ಯದ ಹಕ್ಕಿನಷ್ಟೇ ಮಹತ್ವ ಮಾಹಿತಿ ಹಕ್ಕಿಗೂ ಇದೆ. ನೀತಿ ನಿರೂಪಣೆ ಅನುಷ್ಠಾನ ಮಾಡುವ ಅಧಿಕಾರಿಗಳು ಅತ್ಯಂತ ಜವಾಬ್ದಾರಿಯುತವಾಗಿ ಮಾಹಿತಿ ಹಕ್ಕಿನ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕೆಂದು ತಿಳಿಸಿದರು. ಜಿಲ್ಲಾಧಿಕಾರಿ ಶಿಲ್ಪನಾಗ್ ಅವರು ಮಾತನಾಡಿ, ಮಾಹಿತಿ ಹಕ್ಕು ಕಾಯ್ದೆಯಡಿ ಕೋರಲಾಗುವ ಅರ್ಜಿಗಳಿಗೆ ಸಕಾಲದಲ್ಲಿ ಅಧಿಕಾರಿಗಳು ದಾಖಲೆ ಮಾಹಿತಿಯನ್ನ ನೀಡಬೇಕು. ಮಾಹಿತಿ ಹಕ್ಕು ಕಾರ್ಯಾಗಾರಗಳಲ್ಲಿ ಸಲಹೆ ಮಾರ್ಗದರ್ಶನ ಪಡೆದು ಅರ್ಜಿ ವಿಲೇವಾರಿಯಲ್ಲಿ ಸಮರ್ಪಕ ಕ್ರಮಗಳಿಗೆ ಮುಂದಾಗಬೇಕೆಂದರು. ನಂತರ ಅಧಿಕಾರಿಗಳೊಂದಿಗೆ ನಡೆದ ಕಾರ್ಯಾಗಾರ ಹಾಗೂ ಸಂವಾದದ ಬಳಿಕ ಮಾಹಿತಿ ಆಯುಕ್ತರು ಸಾರ್ವಜನಿಕರೊಂದಿಗೆ ಮಾಹಿತಿ ಹಕ್ಕು ಕಾಯ್ದೆ ಕುರಿತು ಸಂವಾದ ಹಾಗೂ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಸುದೀರ್ಘವಾಗಿ ಚರ್ಚೆ ಮಾಡಿದರು. ಬಹುಮುಖ್ಯವಾಗಿ ಅಧಿಕಾರಿಗಳು ಮಾಹಿತಿ ಕೇಳುವವರ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡುತ್ತಾರೆ, ಕರ್ತವ್ಯ ಅಡ್ಡಿ, ಹಲ್ಲೆ, ದೌರ್ಜನ್ಯ ಇತ್ಯಾದಿ ಕೇಸ್ ದಾಖಲಿಸುತ್ತಾರೆ ಹಾಗೂ ಬೆದರಿಕೆ ಒಡ್ಡುತ್ತಾರೆ ಮತ್ತು ಮಾಹಿತಿದಾರರ ವಿವರವನ್ನ ಅನ್ಯರಿಗೆ ನೀಡಿ ಧಮಕಿ ಹಾಕಿಸುತ್ತಾರೆ. ಹಾಗಾಗಿ ಮಾಹಿತಿ ಕೇಳುವವರ ಜೀವಕ್ಕೂ ಕುತ್ತು ಬರಲಿದೆ. ಮಾಹಿತಿ ಹಕ್ಕು ಅಧಿಕಾರಿಗಳು ಸಾರ್ವಜನಿಕರು ಮಾಹಿತಿ ಪಡೆಯುವ ಹಕ್ಕನ್ನು ಕಗ್ಗೊಲೆ ಮಾಡುತ್ತಿದ್ದಾರೆ. ಹಾಗಾಗಿ ಆಯುಕ್ತರು ಗಂಭೀರವಾಗಿ ಪರಿಶೀಲಿಸಿ ಸಾರ್ವಜನಿಕರು ನಿರ್ಭಯವಾಗಿ ಮಾಹಿತಿ ಪಡೆಯಲು, ಮಾಹಿತಿದಾರರ ರಕ್ಷಣೆಗಾಗಿ ಹಾಗೂ ಸುಳ್ಳು ಕೇಸ್ ದಾಖಲಿಸುವ ಅಧಿಕಾರಿಗಳ ಕಠಿಣ ಕ್ರಮಕ್ಕಾಗಿ ನೂತನ ಕಾಯ್ದೆ ಜಾರಿ ಮಾಡಿ ಎಂದು ತಿಳಿಸಿದರು. ಸಂವಾದದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೊನಾರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಹೆಚ್ಚುವರಿ ಜಿಲ್ಲಾಧಿಕಾರಿ ಟಿ ಜವರೇಗೌಡ, ಉಪವಿಭಾಗ ಅಧಿಕಾರಿ ದಿನೇಶ್ ಕುಮಾರ್ ಮೀನಾ, ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ವರದಿ ಮಣಿಕಂಠ ನಾಯಿಕ್, ಚಾಮರಾಜನಗರ.
ಜಾತಿ ಇರೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಒಂದು 8 ದಿನದಲ್ಲಿ ಮನವಿ ಕೊಟ್ಟಿದ್ದೇನೆ.
ಅಲ್ಲ, ಒಂದು ವೇಳೆ ಜಿಲ್ಲಾ ಈಗ RCS ಇದೆ, ಪವರ್ಸ್ ಇದೆ, ಅವರ ಸಹಕಾರ ಸಂಘಗಳ ನಿಬಂಧಕರ ಕುಮಾರ್ ಅಂತ ಇದ್ದಾರೆ.
ಅವರೇ ಸೀಲ್ ಹಾಕಿ ಪಟ್ಟಿ ಮಾಡಿದಾರ ಸ್ವಾಮಿ.
ಹೌದು ಅಂತಲ್ಲ?
ಹ್ಞೂ, ಅವರೇ ಪತ್ತೇದಾರ ಪಟ್ಟಿಗೆ ಅವರೇ ಸೀಲ್ ಹಾಕಿದ್ರೆ ಪರಿಶಿಷ್ಟ ಜಾತಿಯವ್ರು ಯಾರು ಇಲ್ಲ, ಖಾಲಿ ಬಿಟ್ಟವ್ರೆ.
ಎರಡೇ ನಿಮಿಷ.
ಸರ್, ಮಾತಾಡಿಲ್ಲ ನಾನು.
ಎರಡೇ ನಿಮಿಷ. ಇರಿ, ಅವ್ರು ಹಿಂದೆ ಮಾತಾಡಿಲ್ಲ
ಸರ್.
ದಂಡಗಳು ನಿರ್ದಿಷ್ಟ ಪ್ರಕರಣಗಳ ಆಧಾರದ ಮೇಲೆ ಆಗಿರ್ತಕ್ಕಂಥದ್ದು. ಈಗ ಅಪ್ ಟು ಆಕ್ಟ್ ಅಲ್ಲಿ 25,000 ತನಕ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಅರ್ಜಿದಾರನ ಸತಾಯಿಸಿದ್ರೆ ಪರಿಹಾರಗಳನ್ನು ಕೂಡ ಕೊಡ್ಲಿಕ್ಕೆ ಅವಕಾಶ ಇದೆ. ದಂಡಗಳು 20,000 ಕೇಸ್ಗಳಿದ್ರೆ ಕನಿಷ್ಠ 5,000 ರಿಂದ 7,000 ಕೇಸ್ಗಳಲ್ಲಿ ದಂಡಗಳನ್ನು ನಾವು ವಿಧಿಸಿರ್ತೀವಿ. ರಿಕವರಿಯನ್ನು ಕೂಡ ಬಹಳ ಶೀಘ್ರವಾಗಿ ಮಾಡಲಿಕ್ಕೆ ಮೇಲಾಧಿಕಾರಿಗಳಿಗೂ ಕೂಡ ನಾವು ಪತ್ರಗಳನ್ನ ಬರೆದಿದ್ದೀವಿ. ನೀವು ಕೇಳಿದ್ದು ಕರೆಕ್ಟ್. ದಂಡಗಳು ಆದ್ಮೇಲೂ ಕೂಡ ಎಷ್ಟೋ ಜನ ಅಧಿಕಾರಿಗಳು ದಂಡನ ಪಾವತಿನೇ ಮಾಡಿರಲಿಲ್ಲ. ಹಾಗಾಗಿ ನಾವು ಅವರು ದಂಡ ಪಾವತಿ ಮಾಡೋ ತನಕನೂ ಕೂಡ ಪ್ರಕರಣಗಳನ್ನ ಮುಕ್ತಾಯಗೊಳಿಸೋದೇ ಇಲ್ಲ. ನಿರ್ದಿಷ್ಟ ಪ್ರಕರಣಗಳ ಅನುಸಾರ ಪ್ರಕರಣಗಳ ತೀವ್ರತೆ ಆಧಾರದ ಮೇಲೆ ದಂಡಗಳು ವಿಧಿಸ್ತಾ ಇದ್ದೀವಿ. ಅರ್ಜಿದಾರರಿಗೆ ಅನುಕೂಲ ಆಗೋ ಥರ ಪರಿಹಾರಗಳನ್ನು ಕೂಡ ಆಯೋಗ ಒದಗಿಸಲು ಬದ್ಧವಾಗಿದೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನನ್ನ ಹೆಸರು ರಂಗಸ್ವಾಮಿ ಅಂತ.
ಒಂದು ನಿಮಿಷ. ಲಿಮಿಟ್ ದೇಶದ ಪ್ರಜೆ ಯಾರು ಬೇಕಾದ್ರೆ ಹಾಕ್ಬೋದಲ್ಲ.
ಅಲ್ಲ, ಇನ್ಕಮ್ ಲಿಮಿಟ್ ಸರ್, ಈಗ ಆದಾಯ ಪ್ರಮಾಣ ಪತ್ರ
ನಿಮ್ಗೆ ಇನ್ಕಮ್ ಸರ್ಟಿಫಿಕೇಟ್ ಎಷ್ಟು ಕೊಡ್ತಾರೆ? Income certificate BPL xerox ಹಾಕಿರ್ತಾರೆ ತಾನೆ, ಅದ್ರ ಜೊತೆ ಒಂದು ಇನ್ಕಮ್
ಹೌದು ಸರ್. ಒಂದೊಂದ್ಸಲಿ BPL card ಹಾಕಿರಲ್ಲ, ಬರೀ ಇನ್ಕಮ್ ಆದಾಯ ಪ್ರಮಾಣ ಪತ್ರ ಲಗತ್ತಿಸಿದೆ ಅಂತ ಹಾಕಿರ್ತಾರೆ.
BPL.
ಒಂದು ಇಂಡಿಯಾದಲ್ಲಿ ನಿರ್ದಿಷ್ಟಪಡಿಸಿರ್ತಕ್ಕಂಥ ಮಾನದಂಡ ಏನಪ್ಪ ಅಂದ್ರೆ BPL card. Okay, BPL card below poverty ಹೇಳ್ದಂಗೆ ಕರ್ನಾಟಕದಲ್ಲಿ 1 ಕೋಟಿ 31 ಲಕ್ಷ ಕುಟುಂಬಗಳಿರ್ತಕ್ಕಂಥದ್ದು. ಆದ್ರೆ BPL card holder ಎಲ್ಲರೂ ಕೂಡ ಬಡವರು ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಅದರಲ್ಲೂ ಕೂಡ BPL card ಕೂಡ ದುರ್ಬಳಕೆ ಆಗಂತ ಟೈಮಲ್ಲಿ ಇನ್ಕಮ್ ನ ಕೇಳ್ತಾರೆ. ಓಕೆ, ನೋಡಿ, ನೀವು 100 ಪುಟ ಕೊಡ್ಬೇಕು ಅಂತ ಹೇಳ್ತಿದ್ದೆ. 100 ಪುಟ ಅಂತಂದ್ರೆ ನಿಮ್ಗೆ 200 ರೂಪಾಯಿ ಸರ್ಕಾರಿ ವೆಚ್ಚ ಅದು, ಅರ್ಥ ಆಯ್ತಲ್ವೇ? ಹಾಗಾಗಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ನೋಡ್ಕೊಂಡು ಅದಕ್ಕೆ ಆದಾಯದ ಮಿತಿ ಜಾಸ್ತಿ ಇದೆ as per the government guidelines, ನೀವು ಅವ್ರಿಗೆ ಫೀಸ್ ಕಟ್ಟಿ ಅಂತ ಹೇಳೋದು.
ಅದಕ್ಕೆ ಇನ್ಕಮ್ ಲಿಮಿಟ್ ಏನಿಲ್ಲ.
ಹೇಗೆ BPL ಎಷ್ಟು ಕೊಡ್ತಾರೆ? ಹಾ, ಗೊತ್ತಿರ್ಬೇಕು. ಮತ್ತೆ ನಿಮ್ಗೆ ಆ BPL ಮತ್ತೆ ಅವ್ರು ಕೊಡುವಂತ ಅನುಮಾನ ಇದ್ರೆ ಕನ್ಸರ್ನ್ ಅಥಾರಿಟಿಗೆ ಕೇಳಿ, ಇದು ನಿಜವಾದ ಜಿನೈಮ, ಇವ್ರು ನಿಜವಾಗ್ಲೂ BPL ಕುಟುಂಬನ ಅಂತ ಕೇಳ್ಕೊಳ್ಳಿ.
ಬರೀ ಅದು BPL card ಹಾಕ್ತಾನೆ ಆದಾಯ ಪ್ರಮಾಣ ಪತ್ರ ಮಾತ್ರ ಲಗತ್ತಿಸಿದ್ರೆ ಅವಾಗ ಏನು ಅವಾಗ
ಇಲ್ಲ ಇಲ್ಲ ಇಲ್ಲ, BPL ಹಾಕ್ಲೇಬೇಕು
BPL must.
ನಾವು
Must. ಅದ್ರ ಜೊತೆಲಿ ಇದು.
ಸರ್ BPL ಹಾಕಿರಲ್ಲ ಸರ್, ಬರೀ ಆದಾಯ ಪ್ರಮಾಣ ಪತ್ರ ಲಗತ್ತಿಸಿದೆ ಅಂತ.
ಹಾ, ಇಲ್ಲ ರೀ, ಹಾಕಂಗಿಲ್ಲ.
ಎರಡು.
ಫಸ್ಟ್ ಏನ್ ಹೇಳೋದು, BPL ಕುಟುಂಬಕ್ಕೆ ಅಂತ ತಕ್ಷಣ BPL card ಬೇಕು, ಆಮೇಲೆ ಅದಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ಬೇಕು ಅನ್ನೋದು.
ಓಕೆ
ಇನ್ಕಮ್ ಸರ್ಟಿಫಿಕೇಟ್ BPL card ಕೊಡೋದಲ್ಲ, ಫಸ್ಟ್ BPL card ಕೊಡ್ಲೇಬೇಕು ಒಂದ್ಸರಿ.
ಓಕೆ.
ನಮಸ್ಕಾರ ಸರ್.
ಕೊಡಿ, ಶೆಡ್ಯೂಲ್ ಬಿ ಕೊಡಿ, ಬಿಲ್ ಕಾಪಿ ಕೊಡಿ, MB ಕೊಡಿ, QAP ಕೊಡಿ, ಥರ್ಡ್ ಪಾರ್ಟಿ ರಿಪೋರ್ಟ್ ಕೊಡಿ, ಇಂತ ಈ ರೀತಿ ಹೇಳಿ ಒಂದೇ ವರ್ಕ್ ಬಗ್ಗೆ ಒಂದು ಏಳೆಂಟು ವಿಚಾರಗಳನ್ನ ಒಂದೇ ಅರ್ಜಿಯಲ್ಲಿ ಕೇಳಿರ್ತಾರೆ. ಅಂತ ಸಂದರ್ಭಗಳಲ್ಲಿ ನಾವು ಅದು ಅರ್ಜಿ ನಿರಾಕರಣೆ ಮಾಡ್ಬೋದು, ಕೊಡೋಕ್ಕಾಗೋದಿಲ್ಲ ಅಂತೇಳಿ ಅಥವಾ ಅಷ್ಟು ಕೊಡ್ಬೋದು ಸರ್.
ಒಂದು ಬಾರಿ ಮಾಹಿತಿ ಕೊಟ್ಟಿದ್ರೆ
ಅದು ಒಂದೇ ಅರ್ಜಿ ಐದಾರು ಒಂದೇ.
ಒಂದೇ ಸಾರ್ವಜನಿಕ ಪ್ರಾಧಿಕಾರ, ಒಬ್ಬರೇ ಅರ್ಜಿದಾರ, ಒಂದೇ ವಿಷಯ ಆದ್ರೆ ಒಂದು ಬಾರಿ ಕೊಟ್ಟಿದ್ರೆ ಆ ಕೊಟ್ಟಿರೋದನ್ನ ಎಂಡಾರ್ಸ್ಮೆಂಟ್ ಕೊಟ್ಟು ಪದೇ ಪದೇ ಇದು ಕೇಳೋ ಅವಶ್ಯಕತೆ ಒಂದು ಬಾರಿ ಒದಗಿಸಿದೀವಿ ಅಂತ ಹೇಳಿ ಹೇಳ್ಬೋದು.
Yes sir. Yes sir. Yes sir. Yes sir. ಇಲ್ಲ ಸರ್,
ಆದ್ರೆ ಒಂದೇ ನೀವ್ ಹೇಳೋದು ಒಂದೇ ಅರ್ಜಿಯಲ್ಲಿ ಬೇರೆ ಬೇರೆ ಕೇಳ್ತಾರೆ ಅಂತ.
ಅಲ್ಲ ಸರ್, ಒಂದೇ ಅರ್ಜಿ, ಒಂದೇ ವರ್ಕ್ ಇರುತ್ತೆ ಸರ್. ಒಂದೇ ಸರ್, ಒಂದು ಅರ್ಜಿನಲ್ಲಿ ಸರ್ ಒಂದೇ ವರ್ಕ್ ಬಗ್ಗೆ ಐದಾರು ವಿಚಾರಗಳು ಸರ್. ಉದಾಹರಣೆ ಒಂದು ವರ್ಕ್ ಅಂತ ಅಂದ್ರೆ ಸರ್, ಆ ವರ್ಕ್ ಬಗ್ಗೆ ಎಸ್ಟಿಮೇಟ್ ಕೊಡಿ, ಶೆಡ್ಯೂಲ್ ಬಿ ಕೊಡಿ, ಬಿಲ್ ಕೊಡಿ, MB ಕೊಡಿ, ಅಷ್ಟು ಅಷ್ಟು ಕೇಳುತ್ತೆ ಒಂದು ವರ್ಕ್ ಬಗ್ಗೆ ಸರ್ ಕೇಳ್ತಾರೆ ಸರ್.
ಹೌದು, correct. ಕೊಡ್ಬೇಕು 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 ಕೊಡ್ಬೇಕು. ಕೊಡ್ಬೇಕು ಕೊಡ್ಬೇಕು. ನಿಮ್ಮ ಹೆಸರೇನು ಹೇಳಿ ಹೇಳ್ತೀನಿ ನಾನು Sir.
ಜಗದೀಶ್ ಅಂತ sir.
ಏನ್ ಗೊತ್ತಾ, ಒಂದ್ ಹೇಳ್ತೀನಲ್ಲ, ರೂಲ್ಸ್ 14 ಏನ್ ಹೇಳುತ್ತೆ, ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಿರ್ದಿಷ್ಟವಾಗಿ ನಿಖರವಾಗಿ ಕೊಡು. ಒಂದು ವಿಷಯ, ಒಂದು ಕಾಮಗಾರಿ ಅನ್ನೋದು ಒಂದು ವಿಷಯ, ಅರ್ಥ ಆಯ್ತಲ್ಲ?
Yes sir.
ಬೇರೆ ಬೇರೆ ವಿಷಯ ಅಲ್ಲ.
Yes sir.
ಆ ವಿಷಯಕ್ಕೆ ಸಂಬಂಧಪಟ್ಟಂತ ಕಾಮಗಾರಿ, ಎಸ್ಟಿಮೇಟ್, ಬಿಲ್ಲು ಇವೆಲ್ಲ ಕೊಡ್ಬೇಕು.
Yes sir. Yes
ಆಗ ನೀವೇನ್ ಮಾಡ್ಬೇಕು, ಅದು ಅಗಾಧವಾಗಿರುತ್ತೆ.
yes sir.
ಒಂದು ಬಂದು ನೋಡಿ ಅಂತ ಹೇಳ್ಬೇಕು ಇಮಿಡಿಯೇಟ್.
ಸರಿ ಸರ್.
ಇಲ್ಲ ಇಷ್ಟು ಪೇಜ್ ಆಗತ್ತೆ, ಇಷ್ಟು ದುಡ್ಡು ಕಟ್ಟು ಅಂತ ಹೇಳ್ಬೇಕು. ಅದನ್ನ ನೀವು ಬೇರೆ ವಿಷಯ ಅಂತ ಕನ್ಸಿಡರ್ ಮಾಡೋಗಿಲ್ಲ.
ಸರಿ sir.
ಉದಾಹರಣೆಗೆ ಹೇಳ್ತೀನಿ, ನರೇಗಾದಲ್ಲಿ ಕೇಳ್ತಾರೆ.
Okay sir. Yes sir.
ನರೇಗಾದ್ದು ಸಂಬಂಧಪಟ್ಟ ಕೇಳೋದ್ರಲ್ಲಿ ಇನ್ನೊಂದು ಕುಡಿಯೋ ನೀರ್ದು ಕೇಳ್ಬಿಡ್ತಾರೆ.
Yes sir.
ಆಗ ಕುಡಿಯೋ ನೀರ್ದು ಕೊಡೋಂಗಿಲ್ಲ. ಅದೇ ಮೂರ್ನಾಲ್ಕು ವಿಷಯ ಬೇರೆ ಬೇರೆ ವಿಷಯ ಆಯ್ತಾಗ ಆಗ ಮೊದಲ ವಿಷಯಕ್ಕೆ ಉತ್ತರ ಮಾಹಿತಿ ಕೊಟ್ಟು ಉಳಿದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರತ್ಯೇಕ ಅರ್ಜಿ ಹಾಕುವುದು ಅಂತ ನೀವು ನಿಂಬರ ಕೊಡ್ಬೇಕು.
Okay sir. Yes sir.
ರೂಲ್ 14 ಅಪ್ಲೈ ಮಾಡಿ, ಏಕವಸ್ತು ವಿಷಯಕ್ಕೆ ಸಂಬಂಧಿಸಿದಂತೆ ಕೋರಿಕೆ ಅಂತ ಅಪ್ಲೈ ಮಾಡಿ, ಮತ್ತೆ 150 ಪದಗಳಿರ್ಬೇಕು ಅದು.
ರೂಲ್ 14 ಅಲ್ಲಿ ಹೇಳುತ್ತೆ
Okay sir.
Okay, ಅದನ್ನ ಅಪ್ಲೈ ಮಾಡಿ.
Sir okay, thank you.
ಒಂದು ವಿಷಯ ಅನ್ನೋದನ್ನ ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ.
ಬೆಟರ್ ಅಂತ ಅಂದ್ರೆ ತುಂಬಾ ಅಗಾಧ ಒಂದೇ 2J ಕೊಟ್ಬಿಡಿ ಬೆಸ್ಟ್, ಬಂದು ನೋಡ್ಕೊಂಡು ಹೋಗಿ ನಿಮ್ಗೆ ಯಾವ್ದಾದ್ರು ನಿರ್ದಿಷ್ಟ ಸ್ಪಷ್ಟಪಡಿಸಿ ಅಂತ ಹೇಳಿ ಒಂದೇ ಎಂಡಾರ್ಸ್ಮೆಂಟ್ ಅಲ್ಲಿ ಮುಗೀತದಲ್ಲ.
Okay okay sir, thank you sir. Nice. Yes sir. Yes, thank you.
ಅವ್ರ ಮಾಹಿತಿ ಬೇಕು ಅಂದ್ರೆ 2J ಬಂದು ನೋಡ್ಕೊಂಡು ಹೋಗ್ತಾರೆ, ನಿರ್ದಿಷ್ಟ ಗುರುತು ಮಾಡ್ತಾರೆ, ಫೀಸ್ ಕಟ್ಸ್ಕೊಂಡು ಕೊಡಿ.
ಬೇರೆ ಬೇರೆ ವಿಷಯ,
Okay sir.
ಬೇರೆ ಬೇರೆ ವಿಷಯ ಬಂದಾಗ ಏನ್ ಮಾಡ್ಬೇಕು ಗೊತ್ತಾಯ್ತಲ್ಲ, ಒಂದು ವಿಷಯ ಕೊಡ್ಬೇಕು, First one ಕೊಡ್ಬೇಕು, 1 2 3 4 5 first one ಕೊಡ್ಬೇಕು, 3 4 5ಗೆ ಬೇರೆ ಅರ್ಜಿ ಹಾಕಿ ಅಂತ ಹೇಳ್ಬೇಕು.
ಗೊತ್ತಾಯ್ತು sir. Yes sir. Okay okay, thank you sir.
next
ಅದು ಮೂಲ ಸ್ವರೂಪವನ್ನು ಉಳಿಸ್ಕೊಂಡಿದೆಯಾ ಅಥವಾ ದುರ್ಬಲ ಆಗಿದೆ ಅಂತ ಏನಾದ್ರು ಅನ್ಸುತ್ತಾ ನೀವು ಆಯುಕ್ತರಾಗಿ?
ಈಗ 1/2005ರಲ್ಲಿ ಕಾಯ್ದೆ ಬಂದ ಮೇಲೆ 19ರಲ್ಲಿ ತಿದ್ದುಪಡಿ ಆಯಿತು. 19ರಲ್ಲಿ ತಿದ್ದುಪಡಿ ಆದ ಅಂದ್ರೆ ಟೆನ್ಯೂರ್ ಅದು ಬಿಟ್ರೆ ಈಗ ಬಹುಶಃ ಅದಕ್ಕೆ ಬೇರೆ ಬೇರೆ ಯಾಕಂದ್ರೆ ಸಹಜವಾಗಿ ಬ್ಯೂರೋಕ್ರಸಿ ಅಥವಾ ಒಟ್ಟು ರೂಲಿಂಗ್ ಕ್ಲಾಸ್ ಏನಿರುತ್ತೋ ಜನರನ್ನ ಪ್ರಶ್ನೆ ಮಾಡೋದು ಇಷ್ಟಪಡಲ್ಲ. ಅದು ಯಾವುದೇ ಸಂದರ್ಭದಲ್ಲೂ ಕೂಡ ಅಷ್ಟೇ. ಅಂದ್ರೆ ಜನರು ಹೆಚ್ಚು ಮುಕ್ತವಾಗಿ ಪ್ರಶ್ನೆ ಮಾಡೋದನ್ನ ಇಷ್ಟಪಡಲ್ಲ. ಬಟ್ ನಮ್ಮ ಕಾನ್ಸ್ಟಿಟ್ಯೂಷನಲ್ ಸ್ಪಿರಿಟ್ ಅಲ್ಲಿ ಇದೆ 19 ಸಬ್ ಕ್ಲಾಸ್ 1 ಅಲ್ಲಿ freedom of speech and expression ಅಲ್ಲಿ. ಸೊ ಹಾಗಾಗಿ ಮಾಹಿತಿ ಹಕ್ಕನ್ನು ಕೂಡ ಸುಪ್ರೀಂ ಕೋರ್ಟ್ ಒಂದು ತೀರ್ಪಿನಲ್ಲಿ ಇದು ಫಂಡಮೆಂಟಲ್ ರೈಟ್ ನ ಭಾಗ ಅಂತ ಹೇಳಿದೆ. ಸೊ ಹಾಗಾಗಿ ತಿದ್ದುಪಡಿಯಾಗಿರ್ತಕ್ಕಂಥದ್ದು ಆಯುಕ್ತರ ಟೆನ್ಯೂರ್ ಸಂಬಂಧಪಟ್ಟಂತೆ ಹೊರತಾಗಿ ಕಾಯ್ದೆಯನ್ನು ದುರ್ಬಲ ಮಾಡಲಿಕ್ಕೆ ಅಂತ ತಿದ್ದುಪಡಿ ಆಗಿಲ್ಲ, ಇವಾಗಲೂ ಆಗಿಲ್ಲ.
ಆಗಿಲ್ಲ, DPDP.
ಬಂದ್ಮೇಲೆ ಗೊತ್ತಿಲ್ಲ.
ಸರ್, ಕೆಲವು ಅಧಿಕಾರಿಗಳನ್ನ ನಾವು ಪತ್ರಕರ್ತರಾಗಿ ಮಾಹಿತಿ ಕೇಳಿದ್ರೆ ಅವರು ಮಾಹಿತಿ ಹಕ್ಕಲ್ಲಿ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ತಗೊಳ್ಳಿ ಅಂತಾರೆ. ಅಂದರೆ ಯಾವುದೋ ಒಂದು ಇವತ್ತಿನ ವಿದ್ಯಮಾನದ ಬಗ್ಗೆ ಒಂದು ಸುದ್ದಿ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ಒಂದು ರಿಯಾಕ್ಷನ್ ಬೇಕಾಗಿರುತ್ತೆ ಅವರಿಂದ. ಮಾಹಿತಿ ಹಕ್ಕಲ್ಲಿ ಹಾಕಿ ತಗೊಳ್ಳಿ ಅಂತಾರೆ.
ಇಲ್ಲ, ಹಾಗೆ ನಿಮ್ಗೆ ಪ್ರೆಸ್ ಆಕ್ಟ್ ಅಲ್ಲೇ ಪ್ರಯೋಜನ ಇದೆಯಲ್ಲ ನಿಮಗೆ,
ತಿಂಗಳ ತನಕ ಕಾಯಕ್ಕಾಗತ್ತ?
ಹಾಂ ಸರ್,
ಫ್ರೀ ಪ್ರೆಸ್ ಇದೆಯಲ್ಲ.
ತಿಂಗಳ ತನಕ ಕಾಯಕ್ಕಾಗತ್ತ?
ಅತಿ ಹೆಚ್ಚು ಮಾಹಿತಿ ಕೊಡೋದು ಮಾಹಿತಿ ಹಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳು ನಿಮ್ಗೇನೆ.
ನೋಡಿ, ಮಾಹಿತಿ ಹಕ್ಕು ಕಾಯ್ದೆ ಒಂದು ಒಳ್ಳೆ ಕಾಯ್ದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದು ಬಲಿಷ್ಠವಾಗಿ ಇನ್ನೂ ನಿಲ್ಬೇಕು, ಸುಭದ್ರವಾಗಿರ್ಬೇಕು. ಈ ದೇಶದ ಪ್ರಜೆಗೆ ಈ ಆಡಳಿತದಲ್ಲಿ ಏನಾಗುತ್ತೆ, ಈ ಆಡಳಿತ ನಡೆಯುವಂಥದ್ರಲ್ಲಿ ಏನೇ ನಿರ್ಣಯಗಳು, ಯಾರು ಅಧಿಕಾರಶಾಹಿ ನಡೆಸುವಂಥ ಯಾವುದೇ ತೀರ್ಮಾನಗಳು ಅದು ನೇರ ಎಫೆಕ್ಟ್ ಆಗೋದು ಪ್ರಜೆ ಮೇಲೆ. ಸೊ ಪ್ರಜೆಗೆ ಆ ಹಕ್ಕಲ್ವಾ, ಆ ಹಕ್ಕನ್ನ ಬಳಸ್ಕೊಳ್ಳಿಕ್ಕೆ ಇರುವಂತ ಈ ಕಾಯ್ದೆ. ಇದಕ್ಕೆ ಇದು ಇನ್ನಷ್ಟು ಗಟ್ಟಿಯಾಗಿ ಉಳಿಬೇಕಂದ್ರೆ ಸಾರ್ವಜನಿಕರು ಗುಣಮಟ್ಟದ, ಸದುದ್ದೇಶದ, ಸಾರ್ವಜನಿಕ ಹಿತಾಸಕ್ತಿ, ಗುಣಮಟ್ಟದ, ಸದುದ್ದೇಶದ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ಹೆಚ್ಚು ಹೆಚ್ಚು ಹಾಕಿದ್ರೆ ಸಹಜವಾಗಿ ಆ ಕಾಯ್ದೆ ಬಲಿಷ್ಠವಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ಈ ನಾಡಿನ ಸುಧಾರಣೆಗೆ ಸಹಾಯ ಆಗುತ್ತೆ. ಆದರೆ ಇದನ್ನು ದುರ್ಬಳಕೆ ಮಾಡಿಕೊಂಡ್ರೆ ಅದಕ್ಕೆ ಅವಕಾಶ ಕೊಡುವಾಗ ಅಂತವ್ರನ್ನ ಸಮಾಜದ ಹೊರಗಿಡ್ಬೇಕು. ಆಮೇಲೆ ಸಾರ್ವಜನಿಕರಲ್ಲೂ ಕೂಡ ನಮ್ಮ ಮನವಿ ಏನು ಅಂದ್ರೆ, ಈ ಕಾಯ್ದೆಗೆ ಸೀಮಿತವಾಗಿ ಮಾತಾಡ್ಬೇಕು ನಾವು. ಇದು ದಾಖಲೆ, ಪತ್ರ, ಡಿಸ್ಕ್ಲೋಸರ್ ಮತ್ತು ನಾನ್ ಡಿಸ್ಕ್ಲೋಸರ್ ಇಷ್ಟಿಗೆ ಸೀಮಿತ. ನಾವು ಎರಗೆನ್ಸಿ ಮಾಡೋದು, ಬಾಯಿ ಬಂದಂಗೆ ಮಾತಾಡೋದು, ಏನಂತ ನೀವು ಹೇಳ್ದಂಗೆ ಕೆಟ್ಟ ಪದಗಳ ಬಳಕೆ ಮಾಡೋದು, ಕೂಗಾಡೋದು, ಇದರಲ್ಲಿ ಇದಕ್ಕೆ ಕೂಗಾಡೋದು ಯಾವುದೇ ಪರಿಹಾರ ಇಲ್ಲ. ಅಂತ ಕೂಗಾಡಿದ್ರೆ ಆಯೋಗದ ಮುಂದೆ ಬಂದು ಕೂಗಾಡಿದ್ರೆ ಮಾತ್ರ ಅದಕ್ಕೆ ನಾವು ಸೊಪ್ಪ ಅದೆಲ್ಲ ಹಿಂದೆ ಎದುರಿಸ್ಕೊಂಡೆಲ್ಲ ಮಾಡಿರ್ಬೋದು. ನಾವು ಈಗ ಸಾರ್ವಜನಿಕ ಕ್ಷೇತ್ರದಿಂದ ಬಂದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಅರ್ಜಿ ನೋಡೋ ಗೊತ್ತಾಗಲ್ವೇ? ಯಾಕಂದ್ರೆ ಇಷ್ಟು ವರ್ಷ ಕೆಲಸ ಮಾಡಿ ನಿಮ್ಗೆ ಇದ್ರಲ್ಲಿ ಏನಿದೆ ನೀವು ಹೇಳ್ತಿದ್ದೀರಿ, ದುರ್ಬಳಕೆ ಸದ್ಬಳಕೆ ಯಾವ್ದು ಅಂತ ಇವ್ಯಾಲ್ಯೂಯೇಟ್ ಮಾಡೋ ಶಕ್ತಿ ನಿಮ್ಗಿಲ್ವಾ? ಹಾಗೆ ಆ ಶಕ್ತಿ ಪ್ರಕಾರ ಏನದು ಆ ಕಾಮನ್ ಸೆನ್ಸ್ ಮೇಲೆ ನಡ್ಕೊಂಡು ಹೋಗಿ.
ಸರ್, ಒಬ್ಬ ವ್ಯಕ್ತಿಯ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಮೇಲೆ ಆ ವ್ಯಕ್ತಿ ನೀಡಿದ ಅರ್ಜಿನ ತಿರಸ್ಕೃತ ಮಾಡೋ ಅಧಿಕಾರ ಇದೆಯಾ ಆಯೋಗಕ್ಕೆ?
ಇಲ್ಲ, ಅದೇ ನಾ ಹೇಳಿದ, ಕ್ರಿಮಿನಲ್ ಅಂತ ಡಿಸೈಡ್ ಮಾಡೋರು PIO ಅಲ್ಲ, ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಲ್ಲ. ಯಾಕೆ ಡಿಸೈಡ್ ಮಾಡೋದು? ಈ ನೆಲದ ಕಾನೂನು, ಈ ನೆಲದ ನ್ಯಾಯಾಲಯಗಳು ಅಥವಾ ಹೌದಲ್ಲ, ಅಲ್ಲಿ ತೀರ್ಮಾನ ಆಗುತ್ತೆ.
ಈವನ್ ಜೈಲಿರ್ತಕ್ಕಂಥ ಕೈದಿಗಳು ಕೂಡ RTI ಅರ್ಜಿ ಹಾಕಬೇಕು ಅಂತೇಳಿ ಕೆಲವು ಫೋರಂಗಳು ಚರ್ಚೆ ಮಾಡಿದೆ. ಓಕೆ, ಜೈಲಿರ್ತಕ್ಕಂಥ ಕೈದಿಗಳು ಕೂಡ RTI, ಯಾಕಂದ್ರೆ ಜೈಲಲ್ಲೂ ಕೂಡ ಅನ್ಯಾಯಗಳಾಗ್ಬೋದು. ಓಕೆ, ಹಾಗಾಗಿ ಜೈಲಿರ್ತಕ್ಕಂಥ ಕೈದಿಗಳು ಕೂಡ RTIನ ಬಳಕೆ ಮಾಡೋದ್ರ ಬಗ್ಗೆನೇ ಪರ ವಿರೋಧ ಚರ್ಚೆಗಳು ಕೂಡ ಈ ಉದ್ದೇಶದಲ್ಲಿ ನಡೀತಾ ಇದೆ.
ನಾವು ಬಂದಿರೋದು ಉದ್ದೇಶ ಮಾಹಿತಿ ಹಕ್ಕು ಕಾಯ್ದೆ ಅಧಿಕಾರಿಗಳಿಂದ ನೀವು ಸೆನ್ಸಿಬಲ್ ಆಗಿ ಕಾಲ ಕಾಲಕ್ಕೆ ಡೆಲಿವರಿ ಮಾಡಬೇಕು, ಉತ್ತರ ಕೊಡಬೇಕು, ಮಾಹಿತಿ ಕೊಡಬೇಕು ಅಂತ ಹೇಳಿದ್ರೆ ಒಂದು ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ರೆ ನಿಮಗೆ ಕಾಯ್ದೆಯಲ್ಲಿ ನೀವೇನಾದ್ರು ನಿಜವಾಗ್ಲೂ ಮಾಹಿತಿ ಅರ್ಜಿದಾರರನ್ನ ನೀವೇನಾದ್ರು ಕೋರಿ ಅರ್ಜಿದಾರರನ್ನ ನೀವು ಸತಾಯಿಸಿದ್ರೆ 25,000 ದಂಡ ಮತ್ತೆ ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಮುಲಾಜಿ ಇಡಲ್ಲ. ನಮಗೆ ಆಯೋಗಕ್ಕೆ ಮನವರಿಕೆ ಆದ್ರೆ. ಎರಡನೇದು, ನಿಜವಾಗ್ಲೂ ಒಬ್ಬ ಮಾಹಿತಿ ಕೇಳುವಂತವನಿಗೆ, ಅರ್ಜಿದಾರನಿಗೆ ನಿಜವಾಗ್ಲೂ ಅವನಿಂದ ಅನ್ಯಾಯ ಇದೆ, ಮಾಹಿತಿ ಕೊಡೋದ್ರಲ್ಲಿ ವಿಳಂಬದಿಂದನೋ ಅಥವಾ ಕೊಡೋದ್ರಿಂದ ಅವರಿಂದ ಪರಿಹಾರ ಕೊಡಿಸ್ಲಿಕ್ಕೂ ಕೂಡ ಅವಕಾಶ ಇದೆ ಕಾಯ್ದೆಯಲ್ಲಿ, ಪರಿಹಾರ ಕೂಡ.
ಇರ್ತದೆ. ಮತ್ತೆ ಅದನ್ನ ಸ್ಟೋರೇಜ್ ಕೂಡ 1 ಇಯರ್ ಇರ್ತದೆ. ಒಂದು ಸ್ಟೋರೇಜ್ ಕೂಡ 1 ಇಯರ್ ತನಕ ಇರ್ತದೆ. ಬೇರೆ ಬೇರೆ ಸುರಕ್ಷಿತ ಸ್ಥಳಗಳಲ್ಲಿ ಜಾಸ್ತಿ ಕೂಡ ಇರ್ತದೆ. ಇಲ್ಲಿ CCTV footages ಮಾಹಿತಿಯನ್ನು ಪರಿಭಾಷೆಗೆ ಒಳಪಡುತ್ತೆ ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಇದೆ, ಅದು ಒಂದು. ಬಟ್ ಆದ್ರೆ ಕೊಡಬೇಕಾದ್ರೆ ಅಲ್ಲಿ ಬೇರೆ, ಈಗ ಉದಾಹರಣೆಗೆ ನೋಡಿ, ಆಮೇಲೆ ಎಸ್ಪೆಷಲಿ ಮಾಹಿತಿ ಹಕ್ಕು ಅರ್ಜಿ ಬಂದ ಮೇಲೆ CCTV footages ಕೊಡಿ ಅಂತೇಳಿ ಮಾಹಿತಿ ಹಕ್ಕು ಅರ್ಜಿ ಬಂದ ಮೇಲೆ ಅದನ್ನ ಸಂರಕ್ಷಿಸಿರ್ತಕ್ಕಂಥ ನಿಮ್ ಜವಾಬ್ದಾರಿ. 2023ನೇ ಇಸ್ವಿನಲ್ಲಿ ಒಂದು 6(1) ಅರ್ಜಿ ಬರುತ್ತೆ ನನಗೆ, TH ಆಫೀಸಲ್ಲಿ ಒಂದು CCTVಗಳು ಅಳವಡಿಸಿದ ಫುಟೇಜ್ ಕೊಡಿ ಅಂತಂತಂದು. ನಾವು ಅರ್ಜಿದಾರನ ಕೇಳಿದ್ರೆ ಯಾಕಪ್ಪ ಕೇಳ್ತಿದ್ಯಾ ಅಂತಂದ್ರೆ, ಸರ್ ಅಲ್ಲಿ TH ಹೋದವರು ಕೆಲಸಕ್ಕೆ ಬರಲ್ಲ, ಅದಕ್ಕೆ ನಾನು ಕೇಳಿದ್ದೀನಿ ಅಂತ ಅವ್ರು ಗ್ರೌಂಡ್ಸ್ ಹೇಳ್ತಾರೆ. RT ಅರ್ಜಿ ಬಂದ ಮೇಲೂ ಕೂಡ ನೀವೇನ್ ಮಾಡ್ತೀರಿ ಅಂತಂದ್ರೆ, ಅಗೇನ್ 2025 ಅದು ಅರ್ಜಿ ವಿಚಾರಣೆ ಬರ್ತದೆ ಆಯೋಗದ ಮುಂದೆ, ನಮ್ಮ ಹತ್ರ ಇಲ್ಲ ಫುಟೇಜ್ ಇಲ್ಲ ಅಂತ ಹೇಳಿ. ಅರ್ಜಿ ಬಂದ ಮೇಲೆ ದಾಖಲೆಗಳನ್ನ ಇಟ್ಕೊಳ್ತಕ್ಕಂಥದ್ದು ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ. ಓಕೆ, ಮತ್ತೆ CCTV footages ಕೂಡ ಮಾಹಿತಿಯನ್ನು ಪರಿಭಾಷೆ ಒಳಪಟ್ಟಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪಿದೆ. ಓಕೆ, ನೀವು ಇನ್ ಕೇಸ್ ಅರ್ಜಿ ಬರದೇನೆ ಕೇಳಿದ್ರೆ ಸಮಸ್ಯೆ ಇಲ್ಲ. RT ಅರ್ಜಿ ಬಂದು ಕೂಡ ಅದನ್ನ ಸ್ಟೋರೇಜ್ ಮಾಡಲಿಲ್ಲ ಅಂತಂದ್ರೆ ಅದು ಲೋಪ.
ಆಮೇಲೆ CCTV ನೀವು ಪ್ರಿಸರ್ವ್ ಮಾಡಿರ್ತೀರಲ್ವಾ, ಅದರ ವ್ಯಾಪ್ತಿಯೊಳಗೆ ಇದನ್ನ ಕೇಳಿದ್ರೆ ಕೊಡ್ಬೇಕು. ಆದ್ರೆ ಇಲ್ಲಿ ಕೇಳ್ತಾರೆ, ಅದಕ್ಕೆ ಸಂಬಂಧ ಕೂಡ ಕೇಳಬೇಕು, ಇರ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಆ ಕೇಸ್ ಸಂಬಂಧಪಟ್ಟ, ನನ್ನ ಕೇಸ್ಗೆ ಸಂಬಂಧಪಟ್ಟೆ ನಾನು ಕೇಳ್ತೀನಿ ಅಂದಾಗ ನೀವು ನಿರ್ದಿಷ್ಟವಾದ ಸಮಯ ನಿಗದಿ ಮಾಡಬೇಕು. ಅದನ್ನು ಅಷ್ಟೇ, ಬಂದು ಡಾಕ್ಯುಮೆಂಟ್ ವ್ಯೂ ಮಾಡಕ್ಕೆ QGL ಅಲ್ಲಿ ಅವಕಾಶ ಇದೆಯಾ, ಹಾಗೆ CC footage ಅನ್ನು ಕೂಡ ನೋಡ್ಲಿಕ್ಕೆ ನೀವು ಟೈಮ್ ಕೊಡ್ಬೇಕು. ನಿಮ್ಮದು ಬೇಕಾಗಿರೋದು ಯಾವಾಗ ನಿರ್ದಿಷ್ಟವಾಗಿ ನಿಖರವಾದ ವೇಳೆ ಸಮಯವನ್ನು ಹೇಳಿ ಅಂತೇಳಿ ನೀವು ಅವ್ರಿಗೆ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಿಮ್ದು ನನಗೆ 5 ದಿನ CC footage ಕೊಡಿ ಅಂತಂದ್ರೆ 5 ದಿನದಲ್ಲಿ ಯಾಕೆ, ಯಾವಾಗ ಬೇಕು, ಇದ್ರಲ್ಲಿ ನಿಮ್ಗೇನ್ ಸಂಬಂಧ ಇದೆ, ನಿಮ್ಗೆ ಸಂಬಂಧಪಟ್ಟದ್ದು ಬಂದು ನೋಡ್ಲಿಕ್ಕೆ ಈಗ ಹೇಗೆ ದಾಖಲೆಗಳು ನೋಡ್ಲಿಕ್ಕೆ ಅವಕಾಶ ಇದೆಯೋ ಹಾಗೆ CC footage ಅನ್ನು ಕೂಡ ನೋಡ್ಲಿಕ್ಕೆ ನೀವು ಅವಕಾಶ ಕೊಡಿ. ಕೊಡುವಾಗ ಮೂರನೇ ಪಕ್ಷ ಕಾರಣ ದಾಖಲೆಗಳಿದ್ರೆ ಮಕ್ಕಳು, ಜುವೆಲಿ ಗೊತ್ತಾಯ್ತಲ್ಲ, ಮಹಿಳೆಯರು ಯಾರು ಬಂದಿರ್ತಾರೆ, ಅದನ್ನ ನೀವು ಬಹಿರಂಗಪಡಿಸುವಾಗಿಲ್ಲ, ಅದನ್ನ ಮಾಫ್ ಮಾಡಿಕೊಡ್ಬೇಕು. ಅವ್ರು ಯಾರು ಅರ್ಜಿದಾರ ಕೇಳಿದಾನೋ ಅವರಿಗೆ ಸ್ಪೆಸಿಫಿಕ್ ಆಗಿ, ಸ್ಪೆಸಿಫಿಕ್ ಅನ್ನೋ ವರ್ಡ್ ಇಲ್ಲೂ ಕೂಡ ಬೇಕಾ, ಇಲ್ಲೂ ಕೂಡ ಅನ್ವಯ ಆಗುತ್ತೆ, ಅವ್ರದನ್ನು ಕೊಡ್ಬೇಕು. ಯಾಕಂದ್ರೆ ಹೆಚ್ಚು ಹೆಚ್ಚು ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿರುವಂತಹ ಪ್ರಕರಣಗಳಿರೋದ್ರಿಂದ it is their right to take.
ಕೊಡುವಾಗ ಸೂಕ್ಷ್ಮತೆ ಕೂಡ ಇರಬೇಕು. ನೀವು ಎಷ್ಟು ಪ್ರಿಸರ್ವ್ ಮಾಡಿರ್ತೀರಾ ಅಲ್ಲಿಂದನೇ ಕೊಡಿ. ಅಂದ್ರೆ ಆ ವ್ಯಾಪ್ತಿ ಇದ್ರೆ ಇಲ್ಲಿ ಅದು ಈಗಾಗಲೇ ನಿಮ್ಮ ಹತ್ರ ಪ್ರಿಸರ್ವ್ ಮಾಡಿಲ್ಲ, ಮುಗ್ದೋಯ್ತು ಅಂದ್ರೆ ಮುಗ್ದೋಗಿದೆ, ನಿಮ್ಮ ಕೊಡಿ.
ಹಾಂ ಸರ್, ಅದಕ್ಕೆ ಸರ್ ಸ್ಪೆಸಿಫಿಕ್ ಟೈಮ್, ಈಗಂದ್ರೆ ನಮ್ಗೆ ಇಟ್ಕೊಳ್ತಾರೆ, ಕೆಲವರು 15 ಡೇಸ್ ಇರುತ್ತೆ, ಕೆಲವರು ಒನ್ ಮಂತ್ ಅಂತ
ಅದು ಓಕೆ. ಆದ್ರೆ RTI ಅರ್ಜಿ ಬಂದ ಮೇಲೆ ಆ ದಾಖಲೆಗಳನ್ನ ಸಂಗ್ರಹಿಸಿಡ್ಬೇಕು.
ಬಂದ ಮೇಲೆ ಆ ಟೈಮ್ಗಿಂತ
ಅದು ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ.
ಯಾಕೆ ನೋನು ಯಾಕೆ ವಾರ ತಿಂಗಳು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ, 6 ಮಂತ್ಸ್ ವರೆಗೂ ಮಾಡ್ಕೊಳ್ಳಿ, ಯಾಕಂದ್ರೆ ಸೇಫರ್ ಸೈಡ್ ನೋಡ್ರಿ. ಅವ್ನು ಅರ್ಜಿ ಹಾಕ್ತಾನೆ ಅಂತ ಹೇಳಿ ನೀವು ಅದನ್ನ ಕಡಿಮೆ ಮಾಡ್ಕೊಳ್ಳೋದಲ್ಲ, ಜಾಸ್ತಿ ಮಾಡ್ಕೊಳ್ಳಿ ಕೆಪಾಸಿಟಿನ ಫಾರ್ ಸೇಫರ್ ಸೈಡ್. ಸರ್ ಹೇಳಿದಾಗ ಅರ್ಜಿ ಬಂದಾಗ್ಲಿಂದ ನೀವು ಸಪರೇಟ್ ಪ್ರಿಸರ್ವ್ ಮಾಡ್ಕೊಳ್ಳಿ. ಅವ್ರು ಹೋಗೋದನ್ನ ಹೋಗ್ತಾ ಇರ್ಲಿ. ಅರ್ಜಿ ಬಂದಿಲ್ಲ ಅಂದ್ರೆ ಓಕೆ, ಅರ್ಜಿ ಬಂದ್ಮೇಲೆ ನೀವು ಇಟ್ಕೋಬೇಕು.
ಉದ್ದೇಶಪೂರ್ವಕ ಸಾಕ್ಷಿ ನಾಶ ಅಂತ ಹೇಳಿ ಅದರ ಅಂಡರ್ ಬಂದ್ಬಿಡ್ತದೆ.
ಆಗತ್ತೆ. ಈಗಿನ ಟೆಕ್ನಾಲಜಿ ನೀವು ಒಂದು ವಾರ ಒಂದು ತಿಂಗಳು ಅನ್ನೇ ಸರ್
ಹಾಗಾಗಿ ಬಹಳ ಎಚ್ಚರವಾಗಿರ್ಬೇಕು. ಯಾಕಂದ್ರೆ ಅರ್ಜಿದಾರರು ನಮ್ಗೆ ಆರ್ಗ್ಯುಮೆಂಟ್ ಮಾಡೋದು ಕೂಡ ಹಾಗೇನೆ. ನಾವು ನೋಡಿ ಸರ್ ಅರ್ಜಿ ಕೊಟ್ಟಿದ್ದೀವಿ, CCTV footage
better increase the capacity ಹೇಳಿ ಮಾಡಿ ಅದು.
ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತೂ ಕಂಪಲ್ಸರಿ ಇದೆ.
ಹೇಳಿ.
RTI Act 7(1) sub section 4 ಅಂತ ಇದೆಯಲ್ಲ ಸರ್, ಆ ಆಕ್ಟ್ ಪ್ರಕಾರ ಏನ್ ಹೇಳುತ್ತೆ ಅಂದ್ರೆ ಸರ್, ಜೀವ ಮತ್ತೆ ಸ್ವತಂತ್ರ, ಅರ್ಜಿದಾರನ ಜೀವ ಮತ್ತೆ ಸ್ವತಂತ್ರದ ಕಾಳಜಿ ಸಂಬಂಧ ಆದ್ರೆ 48 ಅವರ್ಸ್ ಅಲ್ಲಿ ಮಾಹಿತಿ ಕೊಡಬೇಕು ಅಂತಿದೆ ಸರ್. ಆದ್ರೆ ನನ್ನ ಮೇಲೆ ಒಂದು ಸುಳ್ಳು ಆರೋಪ ಬಂದ್ಬಿಡ್ತು ಸರ್. ಪೊಲೀಸ್ನವರು ನನ್ನ ಮೇಲೆ ಕೇಸ್ ಹಾಕಿದ್ರು. ಯಾಕೆ ಕೇಸ್ ಹಾಕಿದ್ರು ಅಂತಂದ್ರೆ ಸಂಬಂಧಪಟ್ಟ ಇಲಾಖೆಯವರ ವಿರುದ್ಧ ನಾನು ಪ್ರಶ್ನೆ ಮಾಡಿದ್ದೆ. ವಿರುದ್ಧ ಅಂತಂದ್ರೆ ಒಂದು ಸಮಸ್ಯೆ ಇತ್ತು ಗ್ರಾಮ ಪಂಚಾಯತಿನಲ್ಲಿ, ಅದನ್ನ ಕೇಳೋದಕ್ಕೆ ಅವ್ರು ಏನ್ ಮಾಡಿದ್ರು, ಒಂದು ಷಡ್ಯಂತ್ರ ರೂಪಿಸ್ಬಿಟ್ಟು ಏನ್ ಮಾಡಿದ್ರು ಸರ್, ನನ್ನ ಮೇಲೆ ಒಂದು ಕರ್ತವ್ಯಕ್ಕೆ ಅಡ್ಡಿ ಅಂತ ಒಂದು ಕೇಸ್ ಮಾಡ್ಬಿಟ್ರು ಸರ್.
ಗೊತ್ತಾಯ್ತು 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 ಹೇಳಿ.
ಸೊ ಅದು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಮಾಡ್ತು, ಬಟ್ ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಂಗೆ ಏನು CC ಹಾಕ್ಬೇಕು, ಚಾರ್ಜ್ ಶೀಟ್ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವ್ರ ಮನವರಿಕೆ ಆಯ್ತು ಅದು ಇಲಾಖೆಯವ್ರಿಗೆ, ಏನೋ ಇಲ್ಲಿ ಸುಳ್ಳು ಕೇಸ್ ಬಂದಿದೆ ಅಂತ. ಆಮೇಲೆ ಸರ್ ನನಗೆ ಯಾರೋ ಸ್ನೇಹಿತರು, ನನಗೆ ಇದ್ರಲ್ಲಿ I am not ಇದ್ರಲ್ಲಿ ನನಗಷ್ಟು ಗೊತ್ತಿಲ್ಲ ಸರ್, ಇದು ಎಕ್ಸ್ಪೀರಿಯನ್ಸ್ ಇಲ್ಲ. ಸ್ನೇಹಿತರು ಹೇಳಿದ ಮೇಲೆ ಈ ಒಂದು ಆಕ್ಟ್ ಇದೆ ಅಂತ ತಗೊಂಡು ನೀವು ಪೊಲೀಸ್ ಸ್ಟೇಷನ್ ಕೊಡಿ, ಚಾರ್ಜ್ ಶೀಟ್ ಹಾಕೋದು ಒಳಗಡೆ ಕೊಡಿ, ಇಲ್ಲ ಅಂತಂದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ಅವ್ರು ಇಷ್ಟ ಬಂದಂಗೆ ಬರ್ಕೊಂಡ್ಬಿಡ್ತಾರೆ, ಅದೆಲ್ಲ ಅದು ಗೊತ್ತಿದೆ. ನೀವು ಹಾಕಿ ಅಂದ ತಕ್ಷಣ ನಾವೇನು ಮಾಡಿದ್ವಿ ಸರ್, ಮಾಹಿತಿ ಹಕ್ಕಿಗೆ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಕೊಡಿ ಅಂತ ಹಾಕಿದ್ವಿ ಸರ್. ಅವರು ನಮ್ಮ ಮೇಲೆ ಸುಳ್ಳು ಕೇಸು ಹಾಕಿದ್ದಾರೆ. ಹಾಗಾಗಿ ಇದು ನನ್ನ ಜೀವನಕ್ಕೆ ಮತ್ತೆ ಸ್ವತಂತ್ರದ ಪ್ರಶ್ನೆ ಆಗಿರೋದ್ರಿಂದ 48 ಅವರ್ಸಲ್ಲಿ ನನಗೆ ಮಾಹಿತಿ ಕೊಡಿ ಅಂತ ಹಾಕ್ತೀವಿ ಸರ್. ಬಟ್ ಅವ್ರು ಕೊಡಲಿಲ್ಲ ಸರ್. ಮತ್ತೆ ಅದೇ ಇಲಾಖೆಯಲ್ಲಿ ಮೇಲ್ಮನವಿ ಸಲ್ಲಿಸಿದೆ, ಅವರು ಕೊಡಲಿಲ್ಲ. ಕೊನೆಗೆ ಖುದ್ದು ನಾನು ಆಯೋಗಕ್ಕೆ ಬಂದು ಅಲ್ಲಿ 3 ಅರ್ಜಿನ ಕೊಟ್ಟಿದ್ದೀನಿ ಸರ್. ಆದರೂ ಕೂಡ ಇಲ್ಲಿವರೆಗೂ ಕೂಡ ಅದು ಈ ಒಂದು ಏನು ಸಬ್ಸೆಕ್ಷನ್ 4 ಇದೆಯಲ್ಲ ಸರ್, ಅದು ಉಪಯೋಗಕ್ಕೆ ಬಂದಿಲ್ಲ ಸರ್. ಇದು ನಾನು ಪಂಚಾಯಿತಿ ಕಾರ್ಯದರ್ಶಿ ಮೇಲೆ ಆರೋಪ ಮಾಡ್ಲಾ, ಅಥವಾ ಮೇಲಧಿಕಾರಿ ಯಾರಿದ್ದಾರೆ PD ಅವ್ರ ಮೇಲೆ ಆರೋಪ ಮಾಡ್ಲಾ, ಅಥವಾ ಆಯೋಗದ ವಿರುದ್ಧನೇ ಆರೋಪ ಮಾಡ್ಲಾ ಸರ್? ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ಸರ್.
ಈಗ ಒಂದು ಜೀವ ಮತ್ತೆ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಿದ್ದನ್ನ 48 ಗಂಟೆನಲ್ಲಿ ಕೊಡಬೇಕು ಅಂತ ಹೇಳಿದ್ದೆ. ಅದನ್ನ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು ಒಂದು. ಸೊ ನೀವು ಯಾರ ವಿರುದ್ಧ ದೂರು ಕೊಡ್ಲಿ ಅಂದ್ರೆ ಹೇಳ್ತೀರೋ, ನಿಮ್ಮ ಯಾರು ನಿಮ್ಮ ಜೀವ ಮತ್ತೆ ಸ್ವಾತಂತ್ರ್ಯದ ಬಗ್ಗೆ ಇದು ಮಾಡಿರ್ತಾರೋ ಅವರೇ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಕೂಡ ಆಗಿದ್ರಿಂದ ಅಲ್ಲಿ ನೀವು ಕೋರತಕ್ಕಂಥ ಮಾಹಿತಿ ಸಿಗಲ್ಲ. ಸೊ ನೀವು ತುರ್ತಾಗಿ 18(1) ಅಲ್ಲಿ ಅಂತ ಸಂದರ್ಭಗಳಲ್ಲಿ ಆಯೋಗದ ಗಮನಕ್ಕೆ ತಂದು ನಮ್ಮ ಯಾರಾದ್ರೂ ಆಯುಕ್ತರುಗಳನ್ನ ಭೇಟಿ ಮಾಡಿ ಇದು ತುಂಬಾ ಎಸೆನ್ಷಿಯಲ್ ಅಂತ ಇದು ಮಾಡಿದ್ರೆ ಅದಕ್ಕೊಂದು ಶಾರ್ಟ್ ಡೇಟ್ ಕೊಟ್ಟು ನಿರ್ದೇಶನ ಕೊಡುವಂತ ಕೆಲಸಗಳನ್ನ.
ಕಂಪ್ಲೀಟ್ ಮಾಹಿತಿ ಸಿಗ.
ಅಲ್ಲ, ಖುದ್ದು ಅಲ್ಲಿಗೆ ಭೇಟಿ ಮಾಡಿದ್ದೀನಿ ಸರ್, ಇಲ್ಲೇ ಇದೆ ಸರ್, ಬೇಕಾದ್ರೆ ನೀವು ಪರಿಶೀಲನೆ ಮಾಡ್ಬೋದು.
ಒಂದ್ ನಿಮಿಷ, ನೀವು ನಿಮ್ದನ್ನು ಭೇಟಿ ಮಾಡಿದ್ದೀರಿ. 35, ನಾ ಹೇಳಿದ್ರೆ 55,000 ಜನ ಇರ್ತಾರೆ, ಪ್ರಯಾರಿಟಿ ಮೇಲೆ ಬರುತ್ತೆ, ಅರ್ಥ ಆಯ್ತಲ್ಲ?
ಇಲ್ಲ, ಬಟ್ ಇದು ಒಳ್ಳೆ ಸಲಹೆ, ಇದು ಆಯೋಗದಿಂದ
ಇಲ್ಲ ಇಲ್ಲ ಸರ್, it is not.
ನೀವೇನ್ ಮಾಡ್ಬೇಕಾಗ?
ಅಲ್ಲ, ನನ್ನ ಸ್ವಾಮಿ, ಮಹಾಸ್ವಾಮಿ, ನನ್ನ ಪ್ರಶ್ನೆ ಅದಲ್ಲ ಸರ್.
ಒಂದ್ ನಿಮಿಷ, ನೀವು ಅಲ್ಲಿ ಕೊಟ್ಟು ಬಂದ್ರೆ ಅದೇ
ಅದು ನೀವು ಸೀನಿಯರಿಟಿ ಪ್ರಕಾರ ಹೋಗ್ತೀವಿ ಅದಲ್ಲ, ಇದು 48 ಅವರ್ಸ್ ಅಲ್ಲಿ ಕೊಡ್ಬೇಕು ಅಂತಿದೆ.
ಹೌದಪ್ಪ.
ಬಟ್ ಅಲ್ಲಿ ನೀವು ಸೀನಿಯಾರಿಟಿ ತಗೊಂಡ್ರೆ ಈ ಆಕ್ಟ್ ಸಂಬಂಧ ಇದು ಬಿದ್ದೇ ಹೋಗುತ್ತಲ್ಲ ಸರ್ ಆಕ್ಟ್.
ಒಂದ್ ನಿಮಿಷ,
ಇದೆ ಇದೆ ಕರೆಕ್ಟ್.
ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಹೇಳೋದೆಲ್ಲ ಸರಿ ಇದೆ ರೀ.
ಇಲ್ಲ, ಅವ್ರು ಹೇಳ್ತಾ ಕರೆಕ್ಟ್ ಇದೆ. 48 ಅವರ್ಸ್ ಅಲ್ಲಿ ಕೊಡ್ಬೇಕಂತ ಮಾಹಿತಿಗಳು ಆಯೋಗಕ್ಕೆ ಬಂದ್ರೆ ಅದನ್ನ ಮೊದಲನೇ ಆದ್ಯತೆ ಮೇಲೆ ಪರಿಗಣಿಸಿ ಅಂತ ಅಂದ್ಬಿಟ್ಟು ನಾವು ಆಯೋಗದಲ್ಲಿ ತೀರ್ಮಾನಿಸ್ತೀವಿ. ಒಳ್ಳೆ ಸಲಹೆ ಇದು.
ಅದೇ ಸರ್, ಒಂದೇ ನಿಮಿಷ ಸರ್. ಅಲ್ಲಿ ಸಂಬಂಧಪಟ್ಟವರು ಸೆಕ್ರೆಟರಿ ಯಾರು ಇರ್ತಾರೆ ಅವ್ರನ್ನೂ ಭೇಟಿ ಮಾಡಿದ್ವಿ. ಅವರು ಹೌದು ಇದು ನೀವು ಹೇಳ್ದಂಗೆ ಹೇಳಿದ್ರು, ಇದು ಕೊಡ್ಲೇಬೇಕು ಅಂತಿದೆ, ಇದನ್ನ ಜರೂರಾಗಿ ಫಾಲೋ ಅಪ್ ಮಾಡಿ ಅಂತ ಅಲ್ಲಿ ಫಾಲೋ ಅಪ್ ನವ್ರಿಗೆ ಹೇಳಿದ್ರು. ಅದು ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವರು ಮಾಡ್ತೀವಿ ಅಂತ ಹೇಳಿದ್ರು ಹೊರತು ಮತ್ತೆ ಅದನ್ನ ತಗೊಳ್ಳಿಲ್ಲ. ಮತ್ತೆ ನಾವು ಆಯೋಗಕ್ಕೆ ಸತತವಾಗಿ ಫೋನ್ ಮಾಡಿದ್ವಿ, ಫೋನ್ ಕೂಡ ಪಿಕ್ ಮಾಡ್ಲಿಲ್ಲ ಯಾರುವೆ. ಇದು ನಮ್ಮ ಕಷ್ಟವನ್ನ ಯಾರು ಹೇಳ್ಕೋಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಸರ್.
ನಿಮ್ದು 18(1) ಅಲ್ಲಿ ಬೇಡ, ಇದು 18(1) ಅಲ್ಲಿ ಬಂದ್ರೆ ಕಂಪ್ಲೇಂಟ್ ಆಗುತ್ತೆ, ಮಾಹಿತಿ ಸಿಗಲ್ಲ.
ಹಾ ಹಾ.
ನೀವು 18(1) ಅಲ್ಲಿ ದೂರು ಕೊಟ್ರೆ
ಆಮೇಲೆ ಇನ್ನೊಂದು ಸರ್, ಇನ್ನೊಂದು ಅಲ್ಲಿವರೆಗೆ ಪೊಲೀಸ್ನವರು CC ಹಾಕೊಂಡ್ಬಿಟ್ಟಿದ್ದಾರೆ ಸರ್. ಪೊಲೀಸ್ನವರು ಅಲ್ಲಿವರೆಗೆ CC ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಬಟ್ ಅದೇನ್ ಹಾಕಿದಾರೋ ನೋಡ್ಬೇಕು ಸರ್, ಆಮೇಲೆ ಕೋರ್ಟಲ್ಲಿ ಚಾಲೆಂಜ್ ಮಾಡ್ಕೋತೀವಿ. ಆದ್ರೆ ಒಬ್ಬ ಅರ್ಜಿದಾರನಿಗೆ ತುಂಬಾನೇ ಆಯ್ತಲ್ಲ ಸರ್.
ಶ್ರೀನಿವಾಸ್ ಒಂದ್ ನಿಮಿಷ ನೋಡಿ, ನೀವು ವಿಚಾರಣೆ ಬರದೆ ಅದನ್ನ ಕೇಳದೆ ಇನ್ನೊಂದು ವರ್ಷನ ಕೇಳದೆ ನಾನು ಈಗ ತೀರ್ಮಾನ ಕೊಡ್ಬೋದಾ? ಕೊಡಂಗಿಲ್ಲ. ಸುಳ್ಳು, ಷಡ್ಯಂತ್ರ ಮತ್ತೆ ನಿಮ್ಮ ಜೀವಕ್ಕೆ ಹಾನಿ ಅನ್ನೋದು ಗೊತ್ತಾಗದೆ ಅದು ವಿಚಾರಣೆ ಆದಾಗಲೇ. ವಿಚಾರಣೆ ಹಂತದಲ್ಲಿ ಅದಕ್ಕೆ ಏನ್ ಮಾಡ್ಬೇಕು ಮಾಡ್ಬೋದು. If it is a genuine, ನೀವು ನಿರಾಸೆ ಆಗುವ ಅಗತ್ಯ ಇಲ್ಲ. ನೀವೀಗ ಅರ್ಜಿ ಕೊಟ್ಟಿದ್ದೀರಲ್ಲ, ಗಮನಕ್ಕೆ ತಂದಿದ್ದೀರಲ್ಲ, ನಾವು ಅದನ್ನ ಪ್ರಯಾರಿಟಿಯಲ್ಲಿ ತಗೊಳಕ್ಕೆ ಹೇಳ್ತೀವಿ. ವಿಚಾರಣೆ ಆಗಲಿ, ವಿಚಾರಣೆಯಲ್ಲಿ ತೀರ್ಮಾನ ಆಗಲಿ.
Yes sir.
ಈಗ ನಿಮ್ಗೆ ನಿಮ್ಮ ಪರವಾಗಿ ನೀವು ವಾದ ಮಾಡ್ಲಿಕ್ಕೆ, ನೀವು ಜಸ್ಟಿಫೈ ಮಾಡ್ಲಿಕ್ಕೆ you are free. ಅವ್ರು ಬರ್ಲಿ, ಅವ್ರು ನಿಜವಾಗ್ಲೂ ಮಾಡಿದ್ದಾರೆ ಅಂದ್ರೆ ಕೇಳಿ.
ಬಟ್ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಇದ್ದಾಗ ಸರ್ ನಾವು ಒಳ್ಳೆ ವಾದ ಮಾಡ್ಬೋದಲ್ಲ ಸರ್ ಕೋರ್ಟಲ್ಲಿ.
ಹೌದು ಹೌದು ರೀ, ಅದಕ್ಕೆ
Without supportive documents how can we argue there sir?
ಅಲ್ಲಪ್ಪ, ಕೋರ್ಟ್ ಅಲ್ಲಪ್ಪ, ಆಯೋಗದ ಮಿತಿ ಹೇಳೋದು. ನೀವು ಬಂದಾಗ ಆಯೋಗದಲ್ಲಿ ಅದು 48 ಗಂಟೆಗಳ ಜಿನೈನ್ ಅಂತ ನಮ್ಗೆ ಮನವರಿಕೆ ಆದ್ರೆ.
ಹಾ ಹಾ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.